Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕಾರ್ತೀಕ ಮಂಗಳವಾರ ಏಕಾದಶಿ ಬಂದಿದೆ, ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಈ ಸಣ್ಣ ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾರೋ ಅವ್ರಿಗೆ ದೊಡ್ಡ ಬದಲಾವಣೆ, ಒಂದು ಜೀವನದಲ್ಲಿ ಒಂದು ಪರಿವರ್ತನೆ ಅನ್ನೋದು ಆಗುತ್ತೆ. ನಿಂತ ನೀರಾಗಿದ್ದೀವಿ, ನಮ್ಮನ್ನು ಯಾರೂ ಲೆಕ್ಕಕ್ಕೆ ತಗೊಳ್ತಾ ಇಲ್ಲ, ಕನ್ಸಿಡರ್ ಮಾಡ್ತಾ ಇಲ್ಲ. ಮನೆಯಲ್ಲೇ ನಿಜವಾಗ್ಲೂ ನಾವು ಆ ಹೊರಗಡೆ ಹೋದಾಗ ಎದುರಿಸೋದು ಒಂದು ಕಡೆ ಆದರೆ, ಮನೆಯಲ್ಲೇ ಸಾಕಷ್ಟು ಕಷ್ಟಗಳನ್ನು ಎದುರಿಸ್ತಾ ಇರುವಂಥವರು ಸುಮಾರು ಜನ ಇರ್ತಾರೆ. ಏನು ಹೇಳಿದ್ರು ನಮ್ಮ ಮನೆಯಲ್ಲಿ ಕೇಳೋದಿಲ್ಲ. ನಾವು ಅವ್ರ ಅವ್ರನ್ನ ಒಳ್ಳೆಯ ದೃಷ್ಟಿಯಿಂದನೇ ಮಾತಾಡಿಸ್ತಾ ಇರ್ತೀವಿ, ಅವ್ರಿಗೆ ಒಳ್ಳೇದಾಗಲಿ ಅಂತಲೇ ಬಯಸ್ತಾ ಇರ್ತೀವಿ. ಆದರೂ ನಮ್ಮ ಮನೆಯಲ್ಲಿ ಯಾಕೋ ಯಾವಾಗಲೂ ಕಿರಿಕಿರಿ ಅಕ್ಕ, ಮಾತಾಡಿದ್ರೆ ಜಗಳ ಆಗುತ್ತೆ, ಸುಮ್ಮನೆ ಇದ್ಬಿಡೋಣ ಅನಿಸುತ್ತೆ, ಸತ್ತೋಗ್ಬಿಡೋಣ ಅನಿಸುತ್ತೆ, ನಮಗೆ ಸಾವು ಒಂದೇ ಗತಿ, ಅಷ್ಟು ಕಷ್ಟಗಳು ಬಂದುಬಿಟ್ಟಿದೆ ಅಂತಂದ್ಬಿಟ್ಟು ಒಬ್ಬೊಬ್ಬರು ಒಂದೊಂದು ರೀತಿ ಕಮೆಂಟ್ ಮಾಡ್ತಾರೆ ಸ್ನೇಹಿತರೆ. ಸಾವು ಒಂದೇ ಎಲ್ಲದಕ್ಕೂ ಪರಿಷ್ಕಾರ ಅಂತ ಇದ್ದಿದ್ರೆ ನಿಜವಾಗ್ಲೂ ಈ ಪ್ರಪಂಚದಲ್ಲಿ ಒಂದೇ ಒಂದು ಮನುಷ್ಯ ಕೂಡ, ಒಬ್ಬರು ಕೂಡ ಬದುಕೋದಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ಮನುಷ್ಯ ಅಂದ ಮೇಲೆ ಈ ಪ್ರಾಬ್ಲಮ್ಸ್ ಅನ್ನೋದು ಬರ್ತಾನೆ ಇರುತ್ತೆ, ಬರಲೇಬೇಕು. ಬಂದಾಗ ಮಾತ್ರನೇ ನಮ್ಮವರು ಯಾರು, ನಾವು ಎಷ್ಟು ದೃಢವಾಗಿ ನಿಲ್ತೀವಿ, ಮುಂದೆ ಏನೇ ಕಷ್ಟ ಬಂದರೂ ಕೂಡ ನಾವು ಅದನ್ನು ಯಾವ ಥರ ಎದುರಿಸ್ತೀವಿ ಅನ್ನೋದು ಕೂಡ ನಮಗೆ ಬಹಳ ಮುಖ್ಯವಾಗಿರುತ್ತೆ. ಅದಕ್ಕೋಸ್ಕರ ಕಷ್ಟ ಬಂದಾಗ ಸ್ವಲ್ಪ ಕಾಲ ನೀವು ಸಮಾಧಾನವಾಗಿ ಇದ್ಬಿಡಿ. ಆಮೇಲೆ ನಿಮಗೆ ಏನು ಮಾಡಬೇಕು ಅನ್ನೋದು ಒಂದು ನಿಜವಾಗ್ಲೂ ಒಂದು ಸ್ಪಷ್ಟತೆ ಅನ್ನೋದು ತಪ್ಪದೇ ಬರುತ್ತೆ. ಆ ಕೋಪದಲ್ಲಿದ್ದಾಗ, ದುಃಖದಲ್ಲಿದ್ದಾಗ, ನೋವಲ್ಲಿದ್ದಾಗ ನಮಗೆ ಏನು ಮಾಡಬೇಕು ಅಂತ ತೋಚೋದಿಲ್ಲ. ಅದು ಪ್ರತಿಯೊಬ್ಬರಿಗೂ ಅಷ್ಟೇ. ಅದಕ್ಕೋಸ್ಕರ ಒಂದು ಐದು ನಿಮಿಷ ಮನಸ್ಸನ್ನು ತಿಳಿ ಮಾಡ್ಕೊಂಡ್ಬಿಡಿ. ಆ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಿಮಗೆ ನಿಜವಾಗ್ಲೂ ಸಮಸ್ಯೆಗೆ ಒಂದು ಪರಿಹಾರ ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಸಮಸ್ಯೆ ಅಂತ ಬಂದಿದೆ ಅಂತ ಅಂದ್ಕೊಳ್ಳಿ, ಸಮಸ್ಯೆಯ ಹಿಂದೆ ಪರಿಹಾರ ಅನ್ನೋದು ತಪ್ಪದೇ ಆ ದೇವರು ಸೃಷ್ಟಿಯನ್ನು ಮಾಡೇ ಇರ್ತಾನೆ. ಅದಕ್ಕೆ ಈ ಪರಿಹಾರಗಳನ್ನು ನಾವು ವಿಶೇಷ ದಿನಗಳಲ್ಲಿ ಮಾಡಿಕೊಂಡಾಗ ಆ ಸಮಸ್ಯೆಗಳು ಅನ್ನೋದು ಒಂದು ಬೆಟ್ಟದಷ್ಟು ಬರ್ತಾ ಇದೆ ಸಮಸ್ಯೆ ಅಂದರೆ ಅದು ಕರ್ಪೂರದ ರೀತಿ ಕರುಗೋಗುತ್ತೆ ಸ್ನೇಹಿತರೆ. ನಿಜವಾಗ್ಲೂ ಹೌದು. ಯಾಕಂದರೆ ಈ ಮನುಷ್ಯನಿಗೆ ಯಾವಾಗಲೂ ಅಷ್ಟೇ, ಮನುಷ್ಯನ ಸ್ವಭಾವ ಯಾವ ಥರ ಅಂದರೆ ನಮಗೆ ನಿಮಿಷದಲ್ಲೇ ಸಮಸ್ಯೆಗಳು ಬಗೆಹರಿದು ಬಿಡಬೇಕು, ನಮಗೆ ಅಷ್ಟೊಂದು ಸಮಯ ಇಲ್ಲ ಅಂತ ಅಂದ್ಕೊಳ್ತೀವಿ. ಆದರೆ ಕಷ್ಟಗಳು ಬೇಗ ಬರುತ್ತೆ, ಹೋಗುವಾಗ ಅದು ಸ್ಲೋ ಯಾವುದೇ ಆಗಿರಬಹುದು. ಅದಕ್ಕೆ ಅದಕ್ಕೆ ಅಂತಲೇ ಒಂದು ಕಾಲಾವಕಾಶ ಅನ್ನೋದು ಇದ್ದೇ ಇರುತ್ತೆ. ಆ ಕಾಲಾವಕಾಶ ಯಾಕೆ ಅಂದರೆ ನಾವು ಎಷ್ಟು ಚೆನ್ನಾಗಿ ದೇವರನ್ನು ನಂಬಿಕೆ ಇಟ್ಟು ಮಾಡ್ಕೊಳ್ತೀವಿ ಅಥವಾ ನಮ್ಮ ಮೇಲೆ ನಮಗೆ ಎಷ್ಟು ನಂಬಿಕೆ ಇದೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಅದಕ್ಕೆ ಈ ಏಕಾದಶಿ ದಿನಗಳು ತುಂಬ ಚೆನ್ನಾಗಿರುತ್ತೆ. ಯಾರು ನಂಬಿಕೆಯಿಂದ ತಪ್ಪದೆ ಈ ಪರಿಹಾರಗಳನ್ನು ಈ ದಿನಗಳಲ್ಲಿ ಮಾಡ್ಕೊಳ್ತಾರೋ ಅವರ ಮನೆ ಒಂಥರ ನಂದಗೋಕುಲ ಅಂತ ಹೇಳ್ಬಹುದು. ಆ ಮನೆಯಲ್ಲಿರುವ ಎಲ್ಲ ಸದಸ್ಯರು ಆರೋಗ್ಯವಾಗಿರ್ತಾರೆ. ಅಭಿವೃದ್ಧಿ ಅನ್ನೋದು ದಿನದಿಂದ ದಿನಕ್ಕೆ ಆಗುತ್ತೆ. ಮಕ್ಕಳಿದ್ರೆ ಚೆನ್ನಾಗಿ ಓದ್ತಾರೆ. ಆ ಮನೆಯ ಯಜಮಾನ ಇದ್ದರೆ ಅವ್ರಿಗೆ ಸಂಪಾದನೆ ಅನ್ನೋದು ಜಾಸ್ತಿ ಆಗುತ್ತೆ. ಅದಕ್ಕೂ ಮುಂಚೆ ಇಲ್ಲೊಬ್ಬರು ಕಮೆಂಟ್ ಓದೋಣ. ಅಮ್ಮ ವಾರಾಹಿ ದೇವಿ ನಮಸ್ಕಾರ. ಅಮ್ಮ, ನಿನ್ನ ದಯೆಯಿಂದ ನಮಗೆ ತುಂಬ ಒಳ್ಳೆಯದಾಗಿದೆ ಮೇಡಮ್. ನೀವು ಹೇಳುವ ರೆಮಿಡಿ ಮಾಡ್ಕೊಳ್ತಿದ್ದೀನಿ, ತುಂಬಾ ಒಳ್ಳೆಯದಾಗಿದೆ ನನಗೆ ಅಂತ ತಿಳಿಸಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ನಿಮಗೂ ಕೂಡ ಮೇಡಮ್. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ವಾರಾಹಿ ದೇವಿಯ ಮಂತ್ರಗಳು ಹಾಗೂ ಕೆಲವೊಂದು ರೆಮಿಡಿಗಳು ತುಂಬ ಚೆನ್ನಾಗಿ ರಿಸಲ್ಟನ್ನು ತಂದುಕೊಟ್ಟಿದೆ ಅಂತಂದ್ಬಿಟ್ಟು ಎಷ್ಟೋ ಜನ ಕಮೆಂಟ್ ಮಾಡ್ತಾರೆ ಸ್ನೇಹಿತರೆ. ಆದರೆ ಈ ವಿಶೇಷ ಏಕಾದಶಿಯ ದಿನ ಮಾಡಿಕೊಳ್ಳುವ ಪರಿಹಾರ ನಾವು ಯಾವಾಗಲೂ ಅಷ್ಟೇ ನೀವು ನೆನಪಲ್ಲಿಟ್ಕೊಳ್ಳಿ. ತಿಂಗಳಲ್ಲಿ ನಮಗೆ ಎರಡು ಏಕಾದಶಿ ಬರುತ್ತೆ. ಯಾರೆಲ್ಲ ನಮಗೆ ಸಮಸ್ಯೆಗಳು ಜಾಸ್ತಿ ಇದೆ ಅಂತ ಹೇಳ್ತೀರ ನೋಡಿ, ಅಂಥವರೆಲ್ಲನೂ ಏಕಾದಶಿಯ ದಿನ ಅಕ್ಕಿ ಹಿಟ್ಟು ಸ್ವಲ್ಪ, ಎಲ್ಲರ ಮನೆಯಲ್ಲೂ ಅಕ್ಕಿ ಹಿಟ್ಟು ಇದ್ದೇ ಇರುತ್ತೆ. ಅಕ್ಕಿ ಹಿಟ್ಟು ಇಲ್ಲ ಅಂದ್ರೂ ಸ್ವಲ್ಪ ಅಕ್ಕಿಯನ್ನು ನೀಟಾಗಿ ನೀವು ರೆಡಿ ಮಾಡ್ಕೊಂಡ್ಬಿಟ್ಟು ಒಂದು ಅದನ್ನು ಗ್ರೈಂಡ್ ಮಾಡ್ಕೊಂಡ್ಬಿಡಿ. ಪುಡಿ ಮಾಡಿಕೊಂಡು ಈ ಒಂದೇ ಒಂದು ಚಿಕ್ಕ ಚಿಕ್ಕದಾಗಿ ಒಂದು ಎರಡು ಅಕ್ಕಿ ಹಿಟ್ಟನ್ನು ರ ಕಲಸ್ಬಿಟ್ಟು ನೀವು ದೀಪನ ರೆಡಿ ಮಾಡ್ಕೊಳ್ಳಿ. ಸ್ವಲ್ಪ ಬೆಲ್ಲ ಹಾಲು ಹಾಗೂ ಹಾಲನ್ನು ಮಿಕ್ಸ್ ಮಾಡಿಬಿಟ್ಟು ಸ್ನೇಹಿತರೆ, ಎಷ್ಟೆಷ್ಟೋ ಮಾಡ್ಕೊಳ್ತೀವಿ. ಈ ಪರಿಹಾರಗಳನ್ನು ಮಾಡ್ಕೊಂಡು ನೋಡಿ. ಅಕ್ಕಿ ಹಿಟ್ಟಿನ ದೀಪಾರಾಧನೆ ಏಕಾದಶಿಯ ದಿನ ವಿಷ್ಣು ಸ್ವಾಮಿಗೆ ಹಚ್ಚೋದ್ರಿಂದ ತೀರದ ಕೋರಿಕೆಗಳು, ತೀರದ ಸಮಸ್ಯೆಗಳು ಅದು ಏನೇ ಇರಬಹುದು, ಅದು ಬೇಗನೆ ನಿವಾರಣೆ ಆಗುತ್ತೆ ಅಂತ ಹೇಳ್ಬಹುದು. ಅಥವಾ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡೋದಕ್ಕಾಗಲಿಲ್ಲ, ನಾವು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀವಿ, ಆ ಮನೆಯಲ್ಲೂ ಕೂಡ ನಾವು ಒಬ್ಬ ಪೂಜೆಯನ್ನು ಮಾಡ್ಕೊಳ್ತಾ ಇದ್ದೀವಿ ಅನ್ನುವಂಥವರು ಏಕಾದಶಿಯ ದಿನಗಳಲ್ಲಿ ಮನೆಯನ್ನು ನೀವು ಸ್ವಲ್ಪ ಒಂದೇ ಒಂದು ಚಿಟಿಕೆ ಅರಿಶಿಣವನ್ನು ಹಾಕಿ ಮನೆ ಒರೆಸ್ಕೊಂಡು, ದೇವರ ಮನೆಯನ್ನು ನೀವು ಒರೆಸ್ಕೊಳ್ಬೇಕಾದ್ರೆ, ಫೋಟೋಗಳನ್ನು ಒರೆಸ್ಕೊಳ್ಬೇಕಾದ್ರೆ ಚಿಟಿಕೆ ಅರಿಶಿಣ ಹಾಕಿ ಕ್ಲೀನಾಗಿ ಫೋಟೋಗಳನ್ನು ಒರೆಸ್ಕೊಳ್ಳಿ. ಕೆಂಪು ಹೂಗಳಿಂದ ನಾವು ಅಲಂಕಾರ ಮಾಡಬೇಕು. ವಿಷ್ಣು ಸ್ವಾಮಿಗೆ ಅಲಂಕಾರ ಪ್ರಿಯ ಅಂತ ಕರಿತೀವಿ. ಅದಕ್ಕೋಸ್ಕರ ಎಷ್ಟು ಅಲಂಕಾರ ಮಾಡಿದ್ರೆ ಅಷ್ಟು ಒಳ್ಳೆಯದು ಅಂತ ಹೇಳ್ತಾರೆ. ಅಲಂಕಾರ ಮಾಡೋದಕ್ಕಾಗಲಿಲ್ಲ ಅಕ್ಕ, ನಾವು ಕೆಲಸಕ್ಕೆ ಹೋಗ್ತಾ ಇದ್ದೀವಿ, ಮನೆಯಲ್ಲಿ ನಮಗೆ ಸಮಯ ಇಲ್ಲ ಅನ್ನುವಂಥವರು ನೀವು ಯಥಾವತ್ತಾಗಿ ಮನೆಯಲ್ಲಿ ಬೆಳಗ್ಗೆ ಪೂಜೆ ಮಾಡಿದರೆ ಈ ಪರಿಹಾರ ಬಂದು ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಳುವಂಥದ್ದು ಸ್ನೇಹಿತರೆ. ತ ತುಂಬ ನಮಗೆ ಎಷ್ಟು ಶಕ್ತಿಶಾಲಿಯಾದಂಥ ಒಂದು ಪರಿಹಾರಗಳು ಅನ್ನೋದು ಕಣ್ಣು ಮುಂದೆನೇ ಇರುತ್ತೆ. ಯಾಕಂದರೆ ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವಂಥ ಪರಿಹಾರನ ಈ ದಿನ ತಿಳಿಸ್ತಾ ಇದ್ದೀನಿ. ಏಕಾದಶಿಯ ದಿನ ನಾವು ನಮ್ಮ ಮನೆಯ ಹತ್ತಿರ ಇರುವ ತುಳಸಿ ಗಿಡಕ್ಕೆ ದೀಪ ಹಚ್ಚದೇ ಇದ್ದರೆ, ಪೂಜೆ ಮಾಡದೇ ಇದ್ದರೆ ಅದು ಇನ್ಕಂಪ್ಲೀಟು. ವಿಷ್ಣು ಸ್ವಾಮಿಯನ್ನು ನಾವು ಲಕ್ಷ್ಮೀ ಸಮೇತ ಯಾವ ಥರ ಕರಿತೀವೋ ಅದೇ ಥರನೇ ನಮ್ಮ ಮನೆಯ ಕಟ್ ಅಂದರೆ ಲಕ್ಷ್ಮೀ ದೇವಿಯನ್ನು ನಾವು ತುಳಸಿಯಲ್ಲಿ ನೋಡ್ತೀವಿ. ಅದಕ್ಕೋಸ್ಕರ ಇಲ್ಲಿ ತಾಮ್ರದ ಕಾಯಿನ್ ಬರುತ್ತೆ ನೋಡಿ, ಮೊದಲ ಕಾಲದಲ್ಲೆಲ್ಲ ಬರ್ತಾಯಿತ್ತು ಸ್ನೇಹಿತರೆ. ಆ ಥರ ಯಾವುದೇ ಒಂದು ಕಾಯಿನ್ ಏನಾದರೂ ಇದ್ದರೆ ನಿಮ್ಮ ಹತ್ರ ತುಳಸಿ ಗಿಡದ ಹತ್ರ ನೀವು ಯಥಾವತ್ತಾಗಿ ದೀಪಾರಾಧನೆ ಪೂಜೆ ಎಲ್ಲ ಮಾಡಿರ್ತೀರ. ಅದಾದಮೇಲೆ ಸಂಧ್ಯಾಕಾಲದಲ್ಲಿ ಆ ಬುಡದ ಹತ್ತಿರ ಇಡಿ. ಇಲ್ಲಕ್ಕ ನಮ್ಮ ಹತ್ರ ಆ ಥರ ಕಾಯಿನ್ಸ್ ಯಾವುದು ಇಲ್ಲ ಅಂತ ಏನಾದರೂ ಹೇಳಿದ್ರೆ ಐದು ರೂಪಾಯಿದು ಒಂದು ಗೋಲ್ಡ್ ಕಲರಲ್ಲಿ ಬರುತ್ತಲ್ವ, ಆ ಕಾಯಿನನ್ನು ನೀವು ಇಡಬಹುದು ಸ್ನೇಹಿತರೆ. ಈ ಏಕಾದಶಿಯ ದಿನಗಳಲ್ಲಿ ನಾವು ತುಳಸಿ ಕಟ್ಟೆಗೆ ನೀರೆಲ್ಲನೂ ಹಾಕೋದಿಲ್ಲ, ಅದನ್ನು ನೀವು ನೋಡಿಕೊಂಡು ಮಾಡ್ಕೊಳ್ಳಿ. ನೀರು ಹಾಕದೆ ನೀವು ಹಾಗೆ ಈ ಪೂಜೆ ಎಲ್ಲ ಕ್ಲೀನಾಗಿ ಮಾಡಿಕೊಂಡು ಹಾಲನ್ನು ಅರ್ಪಿಸಬೇಕಾಗುತ್ತೆ ಸ್ನೇಹಿತರೆ. ಒಂದು ಸ್ವಲ್ಪ ಹಸಿ ಹಾಲನ್ನು ನೀವು ತಾಯಿಗೆ ಅರ್ಪಿಸಿ, ಇಲ್ಲ ಅಂದರೂ ತೊಂದರೆ ಇಲ್ಲ. ಸ್ವಲ್ಪ ಸ್ವಲ್ಪ ನೀವು ಒಂದು ಮೂರು ಅಥವಾ ಐದು ಲವಂಗ ಹಾಗೂ ಮೂರು ಅಥವಾ ಐದು ಏಲಕ್ಕಿ, ಸ್ವಲ್ಪ ಪಚ್ಚ ಕರ್ಪೂರ, ಈ ಕಾಯಿನ್ ಇರುತ್ತಲ್ವ ಅದನ್ನು ಸೇರಿಸಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಕಟ್ಟಿಬಿಟ್ಟು ಆ ಬುಡದಲ್ಲಿ ಕಟ್ಟಿಬಿಡಿ. ಇಲ್ಲ ಆ ಥರ ನಮಗೆ ಏನು ಕೆಂಪು ಬಟ್ಟೆ ಸರಿಯಾಗಿ ಸಮಯಕ್ಕೆ ಸಿಗಲಿಲ್ಲ ಅಕ್ಕ, ಇದೆಲ್ಲ ಹೆಂಗೆ ಅಂತಂದ್ಬಿಟ್ರೆ ನಿಮ್ಗೇನಾದರೂ ಕನ್ಫ್ಯೂಷನ್ ಇದ್ದರೂ ಕೂಡ ಇದು ಯಾವುದು ಮಾಡದೇ ಇದ್ದರೂ ಬರೀ ನೀವು ಸಡನ್ನಾಗಿ ನಮ್ಗೆ ಸಮಯ ಅಷ್ಟಿಲ್ಲ ಅನ್ನುವಂಥವರು ಬರೀ ನೀವು ಆ ಕಾಯಿನು ಅಂದರೆ ತಾಮ್ರದ ಕಾಯಿನು ಅಥವಾ ಐದು ರೂಪಾಯಿ ಕಾಯಿನು ನೀವು ಆ ಬುಡದ ಹತ್ರ ಇಟ್ಟು ಹತ್ತು ದಿನ ಪೂರ್ತಿ ಬಿಟ್ಬಿಡಿ. ಮಾರನೇ ದಿನ ಅದಕ್ಕೆ ತುಂಬ ಶಕ್ತಿ ಇರುತ್ತೆ, ಅದನ್ನು ತಗೊಂಡು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ.